ನಿಮ್ಮ ನೋಡಕ್ಕ ಬಂದಿನಿ ಬಾಬಾ, ನನ್ನ ಶಿಷ್ಟರು ಬಾಯ್ ಫ್ರೆಂಡ್ ನೀವಾ. ಗ್ಯಾಪ್ ಯಾಕ ಇಟ್ಕಂತೀರಿ, ಯಾತ್ಯಾಕ ನಿಂತ್ಕೊಬಲ್ರಿ, ಕಿಸ್ ಕೊಡ್ರಿ ಒಂದು ಸರತಿ ಒಂದು ಸರತಿ, ಟೇಕ್ ಇಟ್ ಪುಷ್ಪವತಿ. ಅಪ್ಪ ಯಾಕೋ ವಯಸ್ಸಾಯ್ತು ಮದುವೆ ಆಗು ಅಂತಾರೆ, ಮೀಟ್ ಮಾಡೋಣ. ಅಜ್ಜಿ ಯಾಕೋ ಸಾಯಕ್ ಮುಂಚೆ ಮೊಮ್ಮಗುನ ಕೇಳ್ತಾರೆ, ಮೀಟ್ ಮಾಡೋಣ. ನೆಂಟ್ರೆಲ್ಲ ಮದುವೆ ಊಟ ಯಾವಾಗ ಅಂತಾರೆ, ಫ್ರೆಂಡ್ಸ್ ಎಲ್ಲ ಎಣ್ಣೆ ಪಾರ್ಟಿ ಕೊಡ್ಸಲ್ವಾ ಅಂತಾರೆ. ಏನ್ ಮಾಡೋಣ ಹೇಳು, ಏನ್ ಮಾಡೋಣ? ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ, ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಅಮಿತ್. ನೀವು ನೋಡ್ತಿದ್ದೀರಾ raj tube. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಆಲ್ರೆಡಿ ಇಡೀ karnataka ಕ್ಕೆ ಇವರು ಫೇಮಸ್ಸು, ಇಡೀ karnataka ನ ಶೇಕ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಸೊ ಎಲ್ಲ ಹುಡುಗರನ್ನು ಹಾಗೆ ಎಲ್ಲ ಪಡ್ಡೆ ಹೃದಯಗಳನ್ನು ಶೇಕ್ ಮಾಡಿ ಕುಣಿಸಿ ಈಗ ಅವ್ರದ್ದೇ ಆದಂಥ ಒಂದು ಛಾಪನ್ನ ಮೂಡಿಸ್ಕೊಂಡು ಅವರ ಒಂದು ಕೆರಿಯರ್ನಲ್ಲಿ ಬೆಳೀತಾ ಇದ್ದಾರೆ. ಸೊ ಇವರ ಒಂದು ಪರಿಚಯನ ಮಾಡಿಕೊಂಡು ಇವರು Singer ಆಗಿ ಅದು ಬಿಟ್ಟು ಬೇರೆ ಇವರ ಒಂದು ಟ್ಯಾಲೆಂಟ್ಗಳೆಲ್ಲ ಏನಿದೆ, ಇವರ ಒಂದು ಜೀವನದಲ್ಲಿ ಇವರು ಹೇಗಿರ್ತಾರೆ, ಹಾಗೆ ಜನರಿಗೆ ಹಾಗೆ ಹುಡುಗರಿಗೆ ಯಾಕೆ ಇವರು ತುಂಬ ಇಷ್ಟ ಆಗ್ತಾರೆ, ಇದನ್ನೆಲ್ಲ ನಾವು ಮಾತಾಡ್ತಾ ಹೋಗೋಣ. ಒನ್ ಆ್ಯಂಡ್ ಓನ್ಲಿ ಇನ್ಯಾರೂ ಅಲ್ಲ, ಇಡೀ karnataka ನ ಶೇಕ್ ಮಾಡಿದಂತಹ ಪುಷ್ಪವತಿ. ಒರಿಜಿನಲ್ ಆಗಿ ಡ್ಯಾನ್ಸ್ ಮಾಡಿದವರು ಬೇರೆ, ಬಟ್ ಧ್ವನಿನಲ್ಲಿ ಡ್ಯಾನ್ಸ್ ಮಾಡಿಸಿದ್ದು ಇವರೇ, ಅವರೇ Aishwarya Rangarajan. ಎಸ್ ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Amit ಅವರೇ, ಹೇಗಿದ್ದೀರಾ?
ಏ, ನಾವು ಅದ್ಭುತವಾಗಿದ್ದೀವಿ. ಇಷ್ಟು ಕ್ಯೂಟಾಗಿ ಕೇಳಿದ್ರೆ ನಾವು ಚೆನ್ನಾಗಿಲ್ಲ ಅಥವಾ ನಮ್ಮ ಕಷ್ಟಗಳನ್ನ ಹೇಳ್ಕೊಳಕ್ಕೆ ಮನ್ಸಾಗುತ್ತಾ? ಹಾಂ, ನಗ್ನಗ್ತಾ ಕೇಳ್ಬಿಟ್ರೆ ಹಂಗೆ ಫ್ಲ್ಯಾಟ್ ಆಗಿ ನಿಮ್ಮ ನಗು ನೋಡಿದ ತಕ್ಷಣ ಎನರ್ಜಿ ಬಂತು ಅಂತಲೇ ಹೇಳ್ಬೋದು.
Thank you, thank you.
So ಈಗ ಹಾಂ ಹೇಳಿ ಹೇಳಿ.
ಇಲ್ಲ ಇಲ್ಲ, ತುಂಬ ಖುಷಿ ಆಗ್ತಾ ಇದೆ ಇವತ್ತು ನಿಮ್ಮೊಟ್ಟಿಗೆ ಮಾತಾಡ್ತಾ ಇರೋದು. ಆ್ಯಂಡ್ ಅದೇ ಇವಾಗ ಈ ಪ್ರಶ್ನೆಗಳು I think ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂತ ಅನ್ನಿಸ್ತಿದೆ interview. So I am very excited.
Yes sir, ಖಂಡಿತವಾಗ್ಲೂ ಒಬ್ಬರ ಬಗ್ಗೆ ಅಂತೂ ಹೆವಿಯಾಗಿರುತ್ತೆ, ಅದನ್ನು ಆಮೇಲೆ ಕೇಳ್ತೀನಿ ಹೋಗ್ತಾ ಹೋಗ್ತಾ. ಓಕೆ, ಈಗ ಮೊದಲನೇದಾಗಿ ಹೇಳಿ, ನೀವು ಎಷ್ಟು ಹೈಲೈಟು ಅಷ್ಟೇ ನಿಮ್ಮ ಮುಖದಲ್ಲಿರೋ ಒಂದು ಮಚ್ಚೆ ಕೂಡ ಹೈಲೈಟು.
<laughs> ಹೌದು.
ಸೊ ಈ ಒಂದು ಮಚ್ಚೆ ನಿಮಗೆ ಲೈಫಲ್ಲಿ ಎಷ್ಟು ಪ್ಲಸ್ ಆಗಿದೆ ಅಥವಾ ಮೈನಸ್ ಆಗಿದೆ?
ಓ ಇಲ್ಲ, ಪ್ಲಸ್ಸೇ. ಯಾಕಂದರೆ ಇದು ಸ್ವಲ್ಪ ನಮ್ಮ ತಾಯಿಗೂ ಮಚ್ಚೆ ಇದೆ. ಸೊ I ಥಿಂಕ್ ಸ್ವಲ್ಪ ಜೆನೆಟಿಕ್ಕೇ ಅನಿಸುತ್ತೆ.
ಹಾಂ,
ಇವಾಗ ಎಲ್ಲರಿಗೂ ಹೇಗೆ ಅಂದರೆ, ಸುಮ್ಮನೆ ನಾನು ಆಚೆ ಹೋದಾಗ ಗೊತ್ತಾಗಲ್ಲ, ಯೂಶಲ್ ಯೂಶಲ್ ಆಗಿ ಯಾರು ಅಂತ ಗೊತ್ತಾಗಲ್ಲ. ಎಲ್ಲರೂ ಬಂದು ಹೇಳೋದೆ, ಮೇಡಮ್ ನಿಮ್ಮ ಮಚ್ಚೆ ಐತಲ್ಲ ಅದರಿಂದನೇ ಕಂಡು ಹಿಡ್ದಿದ್ದು ನಿಮ್ಮನ್ನ ಅಂತ ಹೇಳ್ತಾರೆ. ಸೊ ತುಂಬ ಖುಷಿ ಆಗುತ್ತೆ, ಇದು ಪ್ಲಸ್ ಪಾಯಿಂಟೇ ಮಚ್ಚೆ. ಸೊ ಖುಷಿ ಆಗುತ್ತೆ.
ಓಕೆ, ಹುಡುಗಿರಿಗೆ ಎಡಭಾಗದಲ್ಲಿ ಮಚ್ಚೆ ಇದ್ದರೆ ತುಂಬ ಅದೃಷ್ಟ ಅಂತಾರೆ, ಇದು ಗೊತ್ತಿರಲಿಲ್ವಾ?
ನಂಗಿಲ್ಲ, ಅಷ್ಟೊಂದು ಗೊತ್ತಿರಲಿಲ್ಲ ನನಗೆ.
ಓಕೆ, ಈಗ ಗೊತ್ತಾಯ್ತಲ್ಲ.
Thank you.
ಸೊ ಈಗ ಅನ್ಸುತ್ತಾ ನಿಮಗೆ ಇದೇನಾದರೂ ಎಡಭಾಗದಲ್ಲಿ ಇರೋದಕ್ಕೋಸ್ಕರ ಇದು ಅದೃಷ್ಟವಾಗಿ ನಿಮ್ಮ ಲೈಫಲ್ಲಿ ಏನಾದರೂ ಚೇಂಜಸ್ ಆಗಿದೆಯಾ?
ಗೊತ್ತಾಯಿತು. ಓ ಅದರಿಂದ ಅಂತ ಅಂದರೆ ಅದೇ it adds to the ಸ್ವಲ್ಪ ಬ್ಯೂಟಿ ಬ್ಯೂಟಿ ಸ್ಪಾಟ್ ಅಲ್ವಾ. ಸೊ ಅದೇ ತುಂಬ ಆ್ಯಕ್ಟಿಂಗಿಗೆ ಕೇಳ್ತಾರೆ, because of this also ಕೇಳ್ತಾರೆ. ಬಟ್ ನಾನು ಜಾಸ್ತಿ ಆಪರ್ಚುನಿಟೀಸ್ ಸಿಕ್ತಿತ್ತು, ನಾನು ತೊಗೊಳಕ್ಕೆ ಹೋಗ್ತಿರ್ಲಿಲ್ಲ. ಬಟ್ ಇವಾಗ ಒಂದು ಆಪರ್ಚುನಿಟಿ ಸಿಕ್ಕಿದೆ, ತೊಗೊಂಡಿದ್ದೀನಿ. ಅದ್ರ ಬಗ್ಗೆ ನೀವು ಮಾತಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರಿಂದ ಇಲ್ಲ ಬಂದಿರೋದು ಪಾಪ ಎಲ್ಲ ಒಳ್ಳೇದೇ ಮಾಡಿದೆ ಮಚ್ಚೆ. ಸೊ ಹೌದೌದು.
ಖಂಡಿತ ನೀವು ಸಾಂಗ್ ಆಡಿದ್ರು ಕೂಡ ಆ ಒಂದು ಮಚ್ಚೆಯಿಂದ ಆಚೆ ಬಂದ ತಕ್ಷಣ ಜನ ನಿಮ್ಮನ್ನ ಗುರುತಿಸ್ತಾರೆ ಅಂದರೆ, ಆ ಮಚ್ಚೆಯಿಂದ ಆಫರ್ಸ್ ಕೂಡ ಬರ್ತಾ ಇದೆ ಅಂತಂದರೆ, ಸೊ ಮಚ್ಚೆ ಸ್ಟಾರ್ಟಿಂಗಲ್ಲಿರುತ್ತೆ, ಬಟ್ ತುಂಬ ಫೇಮಸ್ ಆದಾಗ ಮಚ್ಚೆ ಮಾಯವಾಗೋಗುತ್ತೆ. ಇದು ನಿಮ್ಮ ಲೈಫಲ್ಲೂ ಏನಾದರೂ ಆಗುತ್ತಾ?
ಹೋಪ್ ಹೋಪ್ಫುಲಿ ಅಂದರೆ ಪಾಪ ಅದರಿಂದ ಗುರ್ತಿಸ್ಕೊಂಡ್ರು ನನಗೇನು ಚಿಂತೆ ಏನೂ ಇಲ್ಲ. ಬಟ್ ಇಲ್ಲ ಪಾಪ ಇರಲಿ, ಮಾಯ ಆಗಲಿ ಅಂತ ನಾನು ಯಾವತ್ತೂ ಅಂದ್ಕೊಳ್ಳಲ್ಲ. ಮಚ್ಚೆಯಿಂದ ನನ್ನ ಗುರುತಿಸ್ಕೊಂಡ್ರೆ ಇನ್ನೂ ಖುಷಿನೇ ನನಗೆ.
ಓಕೆ, ನಿಮ್ಮ ತಾಯಿಯವ್ರಿಗಿದೆ ಅಂತಂದ್ರಿ, ಅದೇ ಜಾಗದಲ್ಲಿ ಅಥವಾ ಎಲ್ಲಿದೆ?
I think opposite ಸೈಡಲ್ಲಿದೆ ನಮ್ಮ ಅಮ್ಮಂಗೆ, ನನಗೆ ಈ ಕಡೆ ಇದೆ.
ನೋಡಿದ್ರಾ, ಅವ್ರಿಗೆ ಆಪೋಸಿಟ್ ಇದ್ದಕ್ಕೆ ಅವ್ರು Singer ಆಗಿಲ್ಲ, ಇವ್ರಿಗೆ ಲೆಫ್ಟಲ್ಲಿ ಇದ್ದಕ್ಕೆ Singer ಆಗಿ ಆ್ಯಕ್ಟ್ರ್ ಕೂಡ ಆಗೋಗಿದ್ದಾರೆ ಈಗ.
ಹೌದು ಹೌದು. So thanks to my mummy, thanks ಅಮ್ಮ, ನಿನಗೆ ಮಚ್ಚೆ ಇರೋದ್ರಿಂದ ನನಗೂ ಮಚ್ಚೆ ಬಂದಿದೆ. Thank you so much.
ಖಂಡಿತವಾಗ್ಲು, ಯಾಕೆಂತಂದರೆ ಅದು ಆ್ಯಕ್ಚುಲಿ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಹಾಗಾಗಿ ಅದ್ರ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ತಪ್ಪಾಗುತ್ತೆ, ಅದಕ್ಕೆ ಮಾತಾಡಿದೆ. ಓಕೆ, Singer ಆಗಿ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರಿ ನೀವು. ಬಟ್ Singer ಆಗೋಕ್ಕಿಂತ ಮುಂಚೆ Aishwarya Rangarajan Rangarajan ಅವರು ಏನಾಗಿದ್ರು?
ನಾನು ನಾನು ಚಿಕ್ಕ ವಯಸ್ಸಲ್ಲೇ ಸಂಗೀತ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ನಾಲ್ಕು ವಯಸ್ಸಿದ್ದಾಗಲೇ ನಮ್ಮಮ್ಮ ಸಂಗೀತ ಪಾಠಕ್ಕೆ ಹಾಕಿದ್ರು. ಸೊ ಕರ್ನಾಟಿಕ್ ಶಾಸ್ತ್ರೀಯ ಸಂಗೀತ ಕಲ್ತಿರೋದು ನಾನು. ಅದಾದಮೇಲೆ normal any normal person's life, schooling, college. College ಟೈಮಲ್ಲಿ ಸ್ವಲ್ಪ ಕಾಲೇಜಿಗೆ ಹೋಗ್ತಿರ್ಲಿಲ್ಲ. ಕಾಲೇಜಲ್ಲೂ ಸ್ವಲ್ಪ ನಾಟಕ ಅದು ಇದು ಅಂತೆಲ್ಲ ಮಾಡ್ಕೊಂಡು ಕಾಲೇಜಿಗೆ ಹೋಗ್ತಿರ್ಲಿಲ್ಲ ಅಷ್ಟೇ. ಬಟ್ ಅದಾದಮೇಲೆ ಸರಿಗಮಪ ಆಯಿತು. ಸೊ ನನಗೆ ಸ್ವಲ್ಪ ಸ್ಟೂಡೆಂಟ್ ಲೈಫಲ್ಲೇ ಟೆಲಿವಿಷನ್ಗೆ ಇಂಟ್ರೊಡ್ಯೂಸ್ ಆದೆ. ಇನ್ಫ್ಯಾಕ್ಟ್ ಸ್ಕೂಲಲ್ಲಿದ್ದಾಗಲೂ ಸರಿಗಮಪ ಲಿಟಲ್ ಚಾಂಪ್ಸ್ ಅಂತ ಬರ್ತಿತ್ತು, ಅದರಲ್ಲಿ ಹಾಡ್ತಿದ್ದೆ. ಸೊ ಸ್ವಲ್ಪ ಬೇಗನೆ ಮ್ಯೂಸಿಕ್ ಇಂಡಸ್ಟ್ರಿಗೆ ಬಂದ್ಬಿಟ್ಟೆ. ಸೊ I think ಚೈಲ್ಡ್ಹುಡ್ಡಲ್ಲಿ ಸ್ವಲ್ಪ ನಾನು ಮಗುವಾಗಿ ಕಳೆದಿರೋ ಕ್ಷಣಗಳು ತುಂಬ ಕಡಿಮೆ. ಯಾಕಂದರೆ ತುಂಬ ಹಾಡೋದೇ ಇರ್ತಿತ್ತು, ಪ್ರೋಗ್ರಾಮ್ ಅಂತಿರೋದು, ರೆಕಾರ್ಡಿಂಗ್ಸ್ ಅಂತ ಇರೋದು. ನಂಗೆ ಇವತ್ತಿಗೂ ಸೈಕಲ್ ಹೊಡ್ಯೋಕ್ಕೆ ಬರಲ್ಲ. ಸೊ ನಾನು <laughs> ಸೈಕಲ್ ಹೊಡ್ಯೋಕ್ಕೆ ಕಲ್ತ್ಕೊಳ್ಳೋಕ್ಕೂ ಆವಾಗ ಸ್ವಲ್ಪ ಪ್ರಾಬಬ್ಲಿ ಸಮಯ ಸಿಕ್ಕಿರಲಿಲ್ಲ ಅನಿಸುತ್ತೆ. ಸೊ ನಾನು ಟೂ ವೀಲರು ಕ್ಲಾಸಿಗೆ ಹೋಗಿ ಕಲ್ತಿದ್ದೀನಿ ನಾನು ಆ ಥರ. ಸೊ ಸ್ವಲ್ಪ childhood I could not spend a lot of time. ಕಾಲೇಜಲ್ಲೂ ಅಷ್ಟೇ ಸ್ಟೂಡೆಂಟ್ ಲೈಫ್ ಅಂತ ಜಾಸ್ತಿ ನೋಡಲಿಲ್ಲ. ಬಟ್ ಆಮೇಲೆ ಕೋವಿಡ್ ಟೈಮಲ್ಲಿ ಎಮ್ ಬಿ ಎ ಎರಡು ವರ್ಷ ಮಾಡಿದೆ. ಸೊ ಆವಾಗ ಸ್ವಲ್ಪ ಸ್ಟೂಡೆಂಟ್ ಲೈಫೆಲ್ಲ ಸ್ವಲ್ಪ ನಾರ್ಮಲ್ ಆಗಿ ಹೇಗೆ ಸ್ಟೂಡೆಂಟಾಗಿ ಬಂಕ್ ಹೊಡ್ಕೊಂಡು ಅದೆಲ್ಲ ಮಾಡ್ಬೋದು, ಅದನ್ನೆಲ್ಲ ಎಂಜಾಯ್ ಮಾಡಿದೆ. ಸೊ Singer ಇಲ್ಲದೇ ಇದ್ದರೆ ನಾರ್ಮಲ್ ಒಂದು normal next door girl, proper ಮನೇಲಿ ಚೆನ್ನಾಗಿ ಓದ್ತಾ ಇದ್ದೆ. ಸೊ
ಅಂದರೆ ಕೋವಿಡ್ ಟೈಮಲ್ಲಿ ಎರಡು ವರ್ಷ ಓದಿದ್ರ ನೀವು ಎಮ್ ಬಿ ಎ?
ಎಮ್ ಬಿ ಎ ಮಾಡಿದೆ. ಹಾಂ,
ಅವಾಗ ಬಂಕ್ ಬೇರೆ ಹೊಡೆದ್ರ ನೀವು?
ಯಾ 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 ಅಂದರೆ ಏನು ಮಾಡೋರು, ಒಂದು ಮೂರು ಮೂರು ತಿಂಗಳು ಕರ್ಸ್ ಕರ್ಸ್ಕೊಳ್ಳೋರು.
ಆ್ಯಕ್ಚುಲಿ ಎಲ್ಲ ಕ್ಲೋಸ್ ಮಾಡಿದ್ರಲ್ಲ ಆ ಟೈಮಲ್ಲಿ.
ಬ ಮೂರು ತಿಂಗಳಂದರೆ ಒಂದು ಅವಾಗ ಪ್ರೋಟೋಕಾಲ್ಸ್ ಎಲ್ಲ ಫಾಲೋ ಮಾಡ್ಕೊಂಡು ಕಾಲೇಜಿಗೆ ಬನ್ನಿ, ಎಕ್ಸಾಮಿಗೆ ಮಾತ್ರ ಕಾಲೇಜಿಗೆ ಕರೆಯೋರು ನಮ್ಮ ಕಾಲೇಜವರು. ಸೊ ಅವಾಗ ಹೋಗ್ಬಿಟ್ಟು ಎಕ್ಸಾಮ್ ಎಲ್ಲ ಬರ್ಕೊಂಡು ಮನೇಲಿ ಅದೇ ಇಷ್ಟೊತ್ತಾಗತ್ತೆ ಅಂತ ಹೇಳೋದು, ಸ್ವಲ್ಪ ಸುತ್ತಾಡ್ಕೊಂಡು ಆಮೇಲೆ ಮನೆಗೆ ಹೋಗೋದು, ಆ ಥರ.
ಅಲ್ಲ, ಮನೆಯಿಂದ ಹೊರಗೋದ್ರೆ ಸಾಕು ಅನ್ನೋ ಟೈಮಲ್ಲಿ ಇವ್ರನ್ನ ಕಾಲೇಜವ್ರು ಕರೆದ್ರು ಕೂಡ ಕಾಲೇಜ್ಗೆ ಬಂಕ್ ಆಗ್ತಿದ್ರಂತೆ.
ಹೌದು, ಏನೇ ಇವಾಗ ನೋಡಿ ಕಾಲೇಜ್ ಸ್ಟೂಡೆಂಟ್ ಲಕ್ಷಣ ಏನು ಹೇಳಿ, ಫಸ್ಟು ಒನ್ ಆಫ್ the ಥಿಂಗ್ಸಲ್ಲಿ bunk ಹೊಡಿಲೇಬೇಕು, ಇಲ್ಲಾಂದರೆ ಕಾಲೇಜ್ ಸ್ಟೂಡೆಂಟ್ ಅಂತ ಹೆಂಗೆ ಹೇಳ್ಸ್ಕೊತಾರೆ? ನೀವು ಹೊಡಿತಿರ್ಲಿಲ್ವಾ ಬಂಕು?
ನಾನು ಕಾಲೇಜ್ಗೆ ಹೋಗಿಲ್ಲ.
Wrong question guys. Okay.
Okay, ಸೈಕಲ್ ಹೊಡಿಯೋದು ಕಲ್ತಿಲ್ಲ ಅಂತಂದರೆ, ಬಟ್ ಸಿಂಗಿಂಗ್ ಆಡಬೇಕಾದ್ರೆ ಅಲ್ಲಿ ಸೈಕಲ್ ಏನಾದರೂ ಹೊಡೆದಿದ್ದುಂಟಾ?
ಹಾಂ,
ಎಷ್ಟು ಸಲ ಸೈಕಲ್ ಹೊಡೆದಿದ್ರಿ? ಒಂದು ಟೇಕ್ ತೊಗೊಂಡಿದ್ರ ಅಥವಾ ಜಾಸ್ತಿ ಏನಾದರೂ ಟೇಕ್ ತೊಗೋತಾ ಇದ್ರ?
ತುಂಬ ಇವತ್ತಿಗೂ ಸೈಕಲ್ ಹೊಡಿತೀನಿ, ಇವತ್ತಿಗೂ ಸೈಕಲ್ ಹೊಡಿತೀನಿ. ಅದೊಂಥರ ಇದ್ದೇ ಇರುತ್ತೆ. ಇವಾಗ ಇವಾಗ ನೀವು ನೀವು ಎಷ್ಟು ಸೂಪರಾಗಿ ಆ್ಯಕ್ಟ್ ಮಾಡ್ತೀರ, ನಿಮಗೂ ಅದು ಒಂದು ಡೈಲಾಗನ್ನು ಇನ್ನೂ ಎಷ್ಟು ಚೆನ್ನಾಗಿ ಹೇಳ್ಬೋದು ಅಂತ ನಿಮಗೂ ಅಂತ ಅನ್ಸಿರುತ್ತೆ. ಸೊ ನಮಗೂ ಅದು ಎಷ್ಟು ಅಂಟಿಲ್ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರೋವರೆಗೂ ಸೈಕಲ್ ಹೊಡಿತಾನೆ ಇರ್ತೀನಿ. ಅದಿದ್ದೆ.
ಖಂಡಿತ. ಈ ಕ್ವಶನ್ ಏನು ಕೇಳಿದೆ ಅಂದರೆ, ಈಗ ಮ್ಯೂಸಿಕ್ ಡೈರೆಕ್ಟರ್ಗಳಿಗೆ ಉತ್ತರ ಸಿಕ್ಕಿರುತ್ತೆ, ಅಲ್ಲ ರಂಗರಾಜನ್ ಅವರು ಇಷ್ಟೊಂದು ಟ್ಯಾಲೆಂಟೆಡ್, ಬಟ್ ಯಾಕೆ ಸೈಕಲ್ ಹೊಡಿತಾ ಇದ್ದಾರೆ ಅಂತ. ಯಾಕೆ ಹೊಡಿತಾ ಇದ್ದಾರೆ ಅಂತಂದರೆ ಅವ್ರು ಚಿಕ್ಕ ವಯಸ್ಸಿನಲ್ಲಿ ಸೈಕಲ್ ಹೊಡೆದಿಲ್ಲ, ಅದಕ್ಕೆ ಆಸೆ ಇಲ್ಲಿ ತೀರ್ಸ್ಕೊತಾ ಇದ್ದಾರೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ <laughs> ನಾನು ಯಾಕೆ ಸೈಕಲ್ ಹೇಳಿದೆ ಅಂದರೆ because ಮಕ್ಕಳು ಪಾಪ ಸೈಕಲ್ ಹೊಡಿಯೋದು is a basic thing ಅಲ್ವಾ. ಸೊ ಅದು ಅದು ಬರಲಿಲ್ಲ ನನಗೆ ಅಂತ ಹೇಳಿದೆ ಅಷ್ಟೇ. ಬಟ್ ಇವಾಗ ಹಾಡಬೇಕಾದ್ರೆ ಸ್ವಲ್ಪ ಟೈಮ್ ತೊಗೋತೀನಿ, ಸೈಕಲ್ ಹೊಡಿತೀನಿ.
ಖಂಡಿತವಾಗ್ಲೂ. ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು ಎಷ್ಟು ವರ್ಷ ಆಯಿತು?
Two thousand sixteen two thousand ಸಿಕ್ಸ್ಟೀನಲ್ಲಿ ಮೊದಲನೇ ಹಾಡು ಹಾಡಿದ್ದು ನಾನು ಅರ್ಜುನ್ ಸರ್ಗೆ, ಕಲ್ಪನಾ ಟು ಮೂವಿಗೆ ಉಪ್ಪಿ ಸರ್ ಜೊತೆ ಒಂದು ಡ್ಯುಯೆಟ್, ಎಚ್ ಟು ಓ ಕುಡಿದೀವಿ ನೀ ಬಾರೆ ಅಂತ ಒಂದು ಹಾಡು. ಸೊ ಅಲ್ಲಿ ಅದು ಮೊದಲನೇ ಗೀತೆ ನಾನು ಹಾಡಿದ್ದು, ಅಂದರೆ ಮೇನ್ ಸ್ಟ್ರೀಮ್ ಆಗಿ ಹಾಡಿದ್ದು ಮೊದಲನೇ ಗೀತೆ. ಸೊ ಅವಾಗ ಟ್ವೆಂಟಿ ಸಿಕ್ಸ್ಟೀನ್.
ಓಕೆ, ಈಗ ಫಸ್ಟ್ ಚಾನ್ಸ್ ಅನ್ನೋದು ಬೆಸ್ಟ್ ಆಗಿರುತ್ತೆ. ಸೊ ಆ ಬೆಸ್ಟ್ ನಿಮಗೆ ಸಿಗಬೇಕಾದ್ರೆ ಈಸಿಯಾಗಿ ಸಿಗ್ತಾ ಅಥವಾ ನೀವು ಏನಾದರೂ ಎಫರ್ಟ್ಗಳು ಹಾಕಿದ್ರ, ಯಾಕೆ ಇನ್ನೂ ನನಗೆ ಬರ್ತಾ ಇಲ್ಲ ಅನ್ನೋ ಥರದ್ದು ಏನಾದರೂ ಕ್ವಶನ್ ಮಾರ್ಕ್ ನಿಮ್ಮಲ್ಲಿ ಉಟ್ಕೊಂಡಿತ್ತಾ?
ಅಂದು ಅದು ಅದು ಸ್ವಲ್ಪ ಸುಲಭನೇ ಅಂತ ಹೇಳ್ಬೋದಾಗಿತ್ತು. ಯಾಕಂದರೆ ಅವಾಗ ಸರಿಗಮಪ ನಡೀತಾ ಇತ್ತು. ಸೊ ಅರ್ಜುನ್ ಸರು ಯಾವಾಗಲೂ ನಾವು ಶೂಟಿಂಗ್ ಇರೋವಾಗ ಕೇಳಿಸ್ಕೊತಾ ಇದ್ರು. ಸೊ ಒಂದು ಎಪಿಸೋಡ್ ಟೈಮಲ್ಲೇ ಸರ್ ಹೇಳಿದ್ರು, ಒಂದು ಹಾಡಿದೆ ಬಂದು ಟ್ರೈ ಮಾಡಿ ಅಂತ. ಸರಿಗಮಪ ಅಲ್ಲಿ ಇದ್ದಾಗಲೇ ಹಾಡಿದ್ದು. ಬಟ್ ಅದಾದಮೇಲೆ ಸ್ವಲ್ಪ ಒಂದು ಎರಡು ವರ್ಷ ತಿರ್ಗಾ ಸೈಕಲ್ ಹೊಡೆದೆ. ಸ್ವಲ್ಪ ಆಪರ್ಚುನಿಟೀಸ್ ಅಂದರೆ ಹಾಡುಗಳು ಸಿಗ್ತಿದ್ವು, ಬಟ್ ಯಾವುದು ಕ್ಲಿಕ್ ಆಗ್ತಿರ್ಲಿಲ್ಲ. ಇವಾಗ ಅದಿದ್ದೇ ಇರುತ್ತಲ್ವ, ಒಂದು ಪೀರಿಯಡ್ ಇರುತ್ತೆ, ತುಂಬ ಕೆಲಸ ಮಾಡ್ತಿರ್ತೀವಿ, ಬಟ್ ಆ ಒಂದು ಟೈಮ್ ಅಂತ ಬರಬೇಕಲ್ವ. ಸೊ ಯಾವುದೂ ಆಗ್ತಿರ್ಲಿಲ್ಲ. ಬಟ್ ಅದಾದಮೇಲೆ ಇದು ತಮಿಳ್ ಸರಿಗಮಪಗೆ ಹೋಗಿ ಹಾಡಿದೆ. ಆವಾಗ ನಮ್ಮ karnataka ಜನಕ್ಕೆ ಇನ್ನೂ ಸ್ವಲ್ಪ ಹತ್ತಿರ ಆಯಿತು, ಯಾಕಂದರೆ ನಮ್ಮ ಹುಡುಗಿ ಹೋಗಿ ಅಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾಳೆ karnataka ನ ಅಂತ. ಅದಾದಮೇಲೆ ಸ್ವಲ್ಪ ಆಪರ್ಚುನಿಟೀಸ್ ಜಾಸ್ತಿ ಸಿಗೋಕ್ಕೆ ಸ್ಟಾರ್ಟ್ ಆಯ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ಸೊ ಒಂದು ಎರಡು ವರ್ಷ ಸೈಕಲ್ ಹೊಡೆದೆ. ಸ್ಟಾರ್ಟ್ ಆಫ್ ಆಯಿತು, ಬಟ್ ಮಧ್ಯದಲ್ಲಿ ಸ್ವಲ್ಪ ರಾಕಿ ಆಗಿತ್ತು, ಬಟ್ ಆಮೇಲೆ ಸರಿ ಹೋಯ್ತು.
ಬಟ್ ಸರಿ ಹೋದ ನಂತರ Aishwarya Rangarajan karnataka ಕ್ಕೆ ಪರಿಚಯ ಆಗಿದ್ದು ಯಾವುದ್ರ ಮುಖಾಂತರ?
ಅದು I think first ಹಾಡು ಸಲಗ ಮೂವಿಯಲ್ಲಿ ಚರಣ್ ರಾಜ್ ಸರ್ ಮ್ಯೂಸಿಕ್ಕು, ಮಳೆಯೇ ಮಳೆಯೇ ಅಂತ ಒಂದು ಹಾಡು. ಸೊ ಅದು I think ಸ್ವಲ್ಪ ಪಾಪ್ಯುಲರ್ ಆಯಿತು. ನಾನು ಸಂಜಿತ್ ಹೆಗ್ಡೆ ಹಾಡಿದ್ದು. ಅದಾದಮೇಲೆ ಏಕ್ಲವ್ಯ ಚಿತ್ರದ ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ, ಆ ಹಾಡು ಸ್ವಲ್ಪ
ಸ್ವಲ್ಪನಾ?
ಸೊ ಅದು ಹಿಟ್ಟಾಯಿತು ಅಂತ ಅನ್ಕೋತೀನಿ.
ಖಂಡಿತವಾಗ್ಲು. ಈಗ ನಿಮ್ಮ ಬಾಯಾರ ಕೇಳ್ಬಿಟ್ರೆ ಎಲ್ಲರೂ ಕೂಡ ರೆಡಿಯಾಗಿ ಹೋಗ್ತಾರೆ.
ಓ ಶೋರ್, ಓಕೆ. ಹ್ಞೂ ಹ್ಞೂ ಅಪ್ಪ ಯಾಕೋ ವಯಸ್ಸಾಯ್ತು ಮದುವೆ ಆಗು ಅಂತಾರೆ, ಮೀಟ್ ಮಾಡೋಣ. ಅಜ್ಜಿ ಯಾಕೋ ಸಾಯಕ್ಕೆ ಮುಂಚೆ ಮೊಮ್ಮಗುನ ಕೇಳ್ತಾರೆ, ಮೀಟ್ ಮಾಡೋಣ. ನೆಂಟ್ರೆಲ್ಲ ಮದುವೆ ಊಟ ಯಾವಾಗ ಅಂತಾರೆ, ಫ್ರೆಂಡ್ಸ್ ಎಲ್ಲ ಎಣ್ಣೆ ಪಾರ್ಟಿ ಕೊಡ್ಸಲ್ವಾ ಅಂತಾರೆ, ಏನು ಮಾಡೋಣ ಹೇಳು ಏನು ಮಾಡೋಣ, ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ, ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ.
ಎಲ್ಲರೂ ರೆಡಿ, ಬಟ್ಟೆ ಹಾಕೊಂತವ್ರೆ, ಪೌಡ್ರ್ ಹಾಕೊಂತವ್ರೆ, ಮೀಟ್ ಮಾಡೋದಕ್ಕೆ, ಡೇಟ್ ಮಾಡೋದಕ್ಕೆ. ಓಕೆ, ಕಾಲೇಜ್ಗೆ ಹೋಗಿಲ್ಲ ಅಂತಂದ್ರಿ, ಓಕೆನಾ?
ಅಯ್ಯೋ thank you.
ಬಟ್ ಈ ಸಾಂಗ್ ಬಂದ ನಂತರ ಈ ಸಾಂಗ್ನ ಇಟ್ಕೊಂಡು ಎಷ್ಟು ಜನ ನಿಮ್ಮನ್ನ ರೇಗಿಸಿದ್ರು?
ಅಯ್ಯೋ ತುಂಬ ಇವತ್ತಿಗೂ ರೇಗಿಸ್ತಾರೆ ಅದು, ಯಾಕಂದರೆ ಅದು ತುಂಬ ಕ್ಯಾಚಿ ಲೈನ್ ಅಲ್ವಾ, ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ ಅಂತ. ಸೊ ಇವಾಗ ಸುಮ್ಮನೆ ನಾವು ಮಾತಾಡ್ತಿರ್ತೀವಿ ಅಂದ್ಕೊಳ್ಳಿ, ಅಪ್ಪ ಏನಪ್ಪ ಮಾಡೋದು ಇವತ್ತು, ಏನು ಮಾಡೋಣ ಅಂತ, ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ ಅಂತ ಸಡನ್ನಾಗಿ ಎಲ್ಲರಿಗೂ ಅದೊಂಥರ ಆ ಒಂದು ಹಾಡಿಂದಾನೇ ರೆಕಗ್ನೈಸ್ ಮಾಡ್ತಾರೆ. ಸೊ ಕಾನ್ವರ್ಸೇಷನ್ಸಲ್ಲಿ ಸುಮ್ಮನೆ ಮಾತಾಡ್ತಿರ್ಬೇಕಾದ್ರೇ ಹಾಡ್ತಾರೆ. ಆ್ಯಂಡ್ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ, ಪ್ಲಸ್ ಪಾಯಿಂಟ್ ಅನ್ನೋದಕ್ಕಿಂತ ಮೇನ್ ಪಾಯಿಂಟ್, ರಚಿತಾ ರಾಮ್ ಅವ್ರು ಡ್ಯಾನ್ಸ್ ಮಾಡಿದ್ದಾರೆ ಆ ಹಾಡಿಗೆ. ಸೊ ಅದಿನ್ನೂ ಖುಷಿಯಾದ ವಿಚಾರ. ಆ್ಯಂಡ್ ಇನ್ಫ್ಯಾಕ್ಟ್ ಹಾಡು ರಿಲೀಸ್ ಆಗೋಕ್ಕೆ ಮುಂಚೆ ರಚಿತಾ ಮ್ಯಾಮ್ ಫೋನ್ ಮಾಡಿ ತುಂಬ ಚೆನ್ನಾಗಿ ಹಾಡಿದ್ದೀರಾ ಅಂತೆಲ್ಲ ಹೇಳಿದ್ರು. ನಂಗೆ ಫುಲ್ ಖುಷಿ ಆಗೋಯ್ತು. ಆ್ಯಂಡ್ ಅದಾದಮೇಲೆ she is very sweet ನನಗೆ. ಅಲ್ಲಿ ಅಲ್ಲಿಂದ ಅವ್ರ ಜೊತೆನೂ ಒಂದು ರಿಲೇಷನ್ಶಿಪ್ ಬಿಲ್ಡ್ ಆಯಿತು. ಸೊ ತುಂಬಾ ಖುಷಿ ಆಗುತ್ತೆ.
ಓಕೆ, ಈ ಒಂದು ಹಾಡ್ದು ಆಫರ್ ಬಂದಾಗ ಇದರ ಲಿರಿಕ್ಸ್ ಕೇಳಿದಾಗ, ಯಾಕೆಂದರೆ ಇದನ್ನು ಫಸ್ಟು ಹಾಡಿರಲಿಲ್ಲ, ಇದು ಈ ಮಟ್ಟಿಗೆ ಹಿಟ್ಟಾಗುತ್ತೆ ಅಂತ ಗೊತ್ತಿರಲಿಲ್ಲ, ಹಿಟ್ಟಾಗುತ್ತೆ ಅಂತ ಯಾರು ಅಂದ್ಕೊಂಡಿರಲಿಲ್ಲ. ಬಟ್ ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ ಅಂತ ಒಂದು ಹುಡುಗಿನೇ ಹುಡುಗನ್ನ ಕರೆಯೋ ಒಂದು ಲಿರಿಕ್ಸ್ ಅಲ್ವಾ? ಸೊ ಇದನ್ನು ಕೇಳಿದಾಗ ಒಂದು ಹುಡುಗಿಯಾಗಿ ನಿಮ್ಗೇನು ಅನ್ನಿಸ್ತು?
ನನಗೆ ಫಸ್ಟು ಏನಾಗಿತ್ತು ಅಂದರೆ, ನಾನು ಕನ್ನಡ ಹಾಡೋಕ್ಕೆ ಹೋಗಿರಲಿಲ್ಲ, ಬೇರೆ ಭಾಷೆಗಳಲ್ಲಿ ಹಾಡೋಕ್ಕೆ ಹೋಗಿದ್ದೆ. ಸೊ ಆವಾಗ ಪ್ರೇಮ್ ಸರ್ ಕೇಳಿಸ್ಕೊಂಡು, ಏನಮ್ಮ ಕನ್ನಡ ಬರುತ್ತಾ ಅಂದರು. ಸರ್ ಬರುತ್ತೆ ಸರ್. ಓಹ್ ಕನ್ನಡದ ಹಾಡಮ್ಮ ಅಂದರು. ಸೊ ಆವಾಗ ಕೇಳಿಸ್ಕೊಂಡಾಗ ಓ ಏನು ಏನು ಹಿಂಗೆ ಲಿರಿಕ್ಸ್ ತುಂಬ ಡಿಫ್ರೆಂಟ್ ಆಗಿತ್ತು. ಯಾಕಂದರೆ it's very, ಅಂದರೆ ನೀವು ಹೇಳ್ದಂಗೆ ಹುಡುಗಿಗೆ it's very bold to ask ಅಲ್ವಾ. ಮತ್ತು ಅಲ್ಲಿ ಇವ ಚರಣ ಹೋದಾಗಲೂ ಯುನೋ ಅಪ್ಪ ಅಮ್ಮನ ಬಿಟ್ಟು ಬರ್ತೀನಿ, ಫ್ರೆಂಡ್ಸಿಗೆ ಕೈ ಕೊಡ್ತೀನಿ, ಸಿಗರೇಟ್ ಸೇದೋದು ಬಿಡ್ತೀನಿ, ಇದು ಲೈಕ್ ಓ ತುಂಬ ಡಿಫ್ರೆಂಟ್ ಆಗಿದೆ. ಬಟ್ ಹೇಗೆ ಜನ ತಗೋತಾರೆ ಅಂತ ಗೊತ್ತಿಲ್ಲ, ಬಟ್ ತುಂಬ ಕ್ಯಾಚಿ ಆಗಿತ್ತು. ಸೊ ಓಕೆ, ಬಟ್ ಹಾಡೋಕೆ ತುಂಬ ಮಜಾ ಬಂತು. ಆಮೇಲೆ ನೋಡಿದ್ರೆ ಎಲ್ಲರೂ ಅದೇ ಲೈನ್ಸ್ಗೆ ರೀಲ್ಸ್ ಎಲ್ಲ ಮಾಡ್ತಾಯಿದ್ರು. I'm like oh so ಹಂಗಂದ್ರೆ ಜನನೇ ಅಕ್ಸೆಪ್ಟ್ ಮಾಡಿದ್ದಾರೆ, ಅದಕ್ಕಿಂತ ಇನ್ನೇನು ಬೇಕು. ಸೊ ಹಾಡ್ಬೇಕಾದ್ರೆ ತುಂಬ ಮಜಾ ಬಂತು, ತುಂಬ ಒಂಥರ ಟ್ರೆಂಡಿ ಆಗಿತ್ತಲ್ವ ಲಿರಿಕ್ಸು. ಸೊ ಲೈಕ್ ಓಕೆ, ಹೆಂಗೆ ವರ್ಕ್ ಆಗುತ್ತೆ ನೋಡೋಣ ಅಂತ. ಹ್ಞೂ
ಈ ಸಾಂಗ್ ಬರೋಕ್ಕಿಂತ ಮುಂಚೆ Aishwarya Rangarajan ಅವರ ಮನಸ್ಥಿತಿ ಹೇಗಿತ್ತು? ಇದು ಬಂದು ಇಟ್ಟಾದ ನಂತರ ಹೆಂಗಾಯ್ತು?
ಇದು ಎಲ್ಲ ಇವಾಗ ಯಾವುದೇ ಹಾಡು ಕರೆದ್ರೂ ಓಕೆ, ನಮ್ಗೆ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಹಾಡೋಣ. ಅಂದರೆ ಇವಾಗ ಒಂದೊಂದು ಸಲ ಏನಾಗುತ್ತೆ, ಒಂದೊಂದು ಹಾಡಿಗೆ ಒಬ್ರೊಬ್ರು ಧ್ವನಿ ಸೂಟ್ ಆಗುತ್ತೆ, ಆಗಲ್ಲ. ಸೊ ಒಂದೊಂದು ಸಲ you will not know ನಿಮ್ಮ ವಾಯ್ಸ್ ಇಟ್ಕೋತಾರೋ ಇಲ್ವೋ, ಚೆಕ್ ಮಾಡ್ತಿರ್ತಾರೆ. ಸೊ ನನಗೆ I didn't know ನನ್ನ ವಾಯ್ಸ್ ಇಟ್ಕೋತಾರೆ ಅಂತ. ಒಟ್ನಲ್ಲಿ ನನ್ನ ಬೆಸ್ಟ್ ಕೊಟ್ಟು ಬಂದೆ. ಎಲ್ಲ ಹಾಡಿಗೂ ಅದೇ ಒಂದು ಮೈಂಡ್ ಮೈಂಡ್ ಸೆಟ್ ಇರುತ್ತೆ. ಹಾಡು ಬಂದಾದ್ಮೇಲೆ ನನಗೆ ಇವತ್ತಿಗೂ ನನಗೆ ನಂಬಕ್ಕೆ ಆಗಲ್ಲ, ಇಷ್ಟೊಂದು ಹಿಟ್ ಆಯ್ತಾ ಈ ಹಾಡು. ಆ್ಯಂಡ್ ಅದೊಂದು ಅದೃಷ್ಟನೂ ಅಂತಲೂ ಹೇಳ್ಬೋದು, ಯಾಕಂದರೆ ಅದು ನನ್ನ ವಾಯ್ಸ್ ಇಟ್ಕೊಳ್ದೇನೂ ಇರ್ಬೋದಾಗಿತ್ತು. But thankfully, thanks to Arjun sir, thanks to Rakshita ma'am, Prem sir, ನನ್ನ ವಾಯ್ಸನ್ನು ಅಂದರೆ ಬಿಲೀವ್ ಮಾಡಿ ನನ್ನ ವಾಯ್ಸನ್ನು ಇಟ್ಕೊಂಡ್ರು. ಆ್ಯಂಡ್ ಆ ಒಂದು ಹಾಡಿಂದ ಇವತ್ತು ತುಂಬಾ ನನಗೆ ಸಹಾಯ ಆಗಿದೆ ಮತ್ತು ತುಂಬ ಜನ ಇಷ್ಟಪಡ್ತಾ ಇದ್ದಾರೆ. So very thankful.
ಇದಾದ ನಂತರ ಇನ್ನೂ ಒಂದು ಸಾಂಗ್ ಬಂತು ಕನ್ನಡದಲ್ಲಿ, ಅದರಲ್ಲಿ ನಿಜವಾಗ್ಲೂ ಕೂಡ ಶೇಕೆ ಮಾಡಿಸ್ಬಿಟ್ರಿ ಅಂತಲೇ ಹೇಳ್ಬೋದು. ಆ ಸಾಂಗ್ ಸಿಕ್ಕಿದ್ದ ಬೇಸ್ ಯಾವುದು? ಅಂದರೆ ಈ ಸಾಂಗ್ ಕೇಳಿ ಆ ಸಾಂಗ್ ಬಂತ ಯಾವ ರೀತಿ, ಅಥವಾ ನೀವೇನಾದರೂ ಸಪ್ರೇಟಾಗಿ ಅದಕ್ಕೇನಾದರೂ ಎಫರ್ಟ್ ಹಾಕಿದ್ರಾ?
ಇಲ್ಲ ಹಂಗಲ್ಲ, ಇವಾಗ ಈ ಒಂದು ಹಾಡು ಬಂದಮೇಲೆ ಒಂದು ಸ್ವಲ್ಪ ಪರಿಚಯ ಆಗೋದು ಜಾಸ್ತಿನೇ ಪರಿಚಯ ಆಯಿತು ಇವಾಗ ಇಂಡಸ್ಟ್ರಿಯಲ್ಲಿ. ಓಕೆ, ಐಶ್ವರ್ಯ ಅಂತ ಒಬ್ಬರು Singer ಇದ್ದಾರೆ ಅಂತ. ಸೊ ನನ್ನ ಇವಾಗ ಅಫ್ಕೋರ್ಸ್ ಶೇಕ್ ಇಟ್ ಪುಷ್ಪವತಿ ಕ್ರಾಂತಿಗೆ ಹರಿಕೃಷ್ಣ ಸರ್ ಸಂಗೀತ ಕೊಟ್ಟಿರೋದು. ಅಲ್ಲಿ ಅವ್ರ ಜೊತೆ ಸಂತೋಷ್ ವೆಂಕಿ ಅಂತ ಅವರು ತುಂಬಾ ಪ್ರಸಿದ್ಧವಾಗಿರುವಂಥ ಪ್ಲೇಬ್ಯಾಕ್ Singer, ಅವರು ಸಜೆಸ್ಟ್ ಮಾಡಿದ್ರು ನನ್ನ ಹೆಸರನ್ನ, ಟ್ರೈ ಮಾಡ್ಬೋದು ಒಂದ್ಸಲ ಅಂತ. ಸೊ ಅವ್ರು ಕರೆದಿದ್ದಕ್ಕೆ ಹೋಗಿ ಹಾಡಿದೆ. ಫಸ್ಟ್ ಡೇ ಅಲ್ಲೇ ಸೈಕಲ್ ಅಂದರೆ ಸೈಕಲ್. ಆ ರೆಕಾರ್ಡಿಂಗ್ ನನಗೆ ಇನ್ಮೇಲೆ ಕರ್ಸಲ್ಲ ನನಗೆ ಹರಿ ಸರ್, ಚಾನ್ಸೇ ಇಲ್ಲ. ಈ ಆ ರೇಂಜಿಗೆ ಹಾಡ್ಬಿಟ್ಟು ಬಂದೆ ನಾನು. ನನಗೆ ಯಪ್ಪ ಯಾಕೆ ಹಿಂಗೆ ಹಾಡಿದೆ ಅಂತ ನನಗೆ ಯಾವುದೋ ಒಂದು ಲೈನ್ ಸೈಕಲ್ ಅದೊಂದು ಲೈನ್ ಆಗ್ತಿರ್ಲಿಲ್ಲ. ಆಮೇಲೆ ಹೋಗಿ ಹೇಳಿದೆ, ಸರ್ ಪ್ಲೀಸ್ ಇನ್ನೊಂದು ಏನಾದರೂ ಟೈಮ್ ಇದ್ದರೆ ಪ್ಲೀಸ್ ಇನ್ನೊಂದು ಸಲ ಬಂದು ಟ್ರೈ ಮಾಡ್ತೀನಿ ಅಂತ ಹೇಳಿದೆ. ನಾನು ಅವತ್ತು ಮನೆಗೆ ಹೋಗಿದ್ದೆ, ಚಾನ್ಸೇ ಇಲ್ಲ, ಇನ್ಮೇಲೆ ಕರೆಯಲ್ಲ, ಆ ಹಾಡು ನನ್ನ ಪಾಲಿಗಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗೋದೆ. ಬಟ್ ಇನ್ನೊಂದು ಸಲ ಕರೆಸಿದ್ರು, ತಿರ್ಗಾ ಸೈಕಲ್. ನಂಗೆ ಅದೇನೋ ಗೊತ್ತಿಲ್ಲ, I think ಸ್ವಲ್ಪ ಭಯ ಆಗೋಯ್ತು, ನಂಗೆ ಪ್ಯಾನಿಕ್ ಆಗೋಯ್ತು. And of course Harikrishna sir first time, ಇವಾಗ ಅರ್ಜುನ್ ಸರ್ಗೆ ಹಾಡೋಕ್ಕೆ ಸ್ವಲ್ಪ ಕಂಫರ್ಟ್ ಝೋನ್ ಇರುತ್ತೆ, ಯಾಕಂದರೆ ಸರಿಗಮಪ ಅಲ್ಲಿ ಜಡ್ಜ್ ಆಗಿದ್ರು, ಸೊ ಸ್ವಲ್ಪ ಪರಿಚಯ ಆಯಿತು. ಇಲ್ಲಿ ಹೊಸಬ್ರು ಮತ್ತು ಎಷ್ಟು ಸೀನಿಯರ್ ಮ್ಯೂಸಿಕ್ ಡೈರೆಕ್ಟರ್ ನನಗೆ, ಸೊ ಆ ಒಂದು ಭಯ ಇತ್ತು. ಬಟ್ ಎರಡು ಮೂರು ಸಲ ಸರ್ ತುಂಬ ಪೇಷಂಟಾಗಿ ಅವರು ಹೇಳ್ಕೊಟ್ರು. ಆಮೇಲೆ ಹಾಡು ಆಯಿತು, ಫೈನಲಿ ಹಾಡಿ ಮುಗಿಸ್ದೆ.
ಮುಗಿಸಿದ್ರಿ. ಈಗ ಇಲ್ಲೂ ಒಂದ್ಸಲ ಹಾಡ್ಬಿಡಿ.
ಹಾಂ, ಓಕೆ.
ನಿಮ್ಮ ನೋಡಕ್ಕ ಬಂದಿನಿ ಬಾಬಾ, ನನ್ನ ಶಿಷ್ಟರು ಬಾಯ್ ಫ್ರೆಂಡ್ ನೀವಾ, ಗ್ಯಾಪ್ಯಾಕ ಇಟ್ಕಂತೀರಿ ಅತ್ಯಾಕ ನಿಂತ್ಕೊವಲ್ರಿ, ಕಿಸ್ಸು ಕೊಡ್ರಿ ಒಂದು ಸರತಿ ಒಂದು ಸರತಿ, take it Pushpavati, take it Pushpavati.
ನೋಡಿದ್ರಾ, ಇವರ ಎರಡು ಸಾಂಗಲ್ಲೂ ಕೂಡ ಒಂದು ಸಿಮಿಲಾರಿಟಿನ ಗಮನಿಸಿದ್ರ? ಹಾಂ, ಎರಡರಲ್ಲೂ ಕೂಡ ಇವರೇ ಅಪ್ರೋಚ್ ಮಾಡ್ತಾ ಇದ್ದಾರೆ.
<laughs> ಓ ನೋಡಿ, ಏನು ಏನು ಮಾಡೋಕ್ಕಾಗತ್ತೆ ಅಂದರೆ, ಬಟ್ ತುಂಬ ಮಜಾ ಆಗಿದೆ ಈ ಲಿರಿಕ್ಸು. ಯೋಗರಾಜ್ ಭಟ್ ಸರ್ ಬರೆದಿರೋದು. ಸೊ ಸರ್ ಇದ್ದಾಗಲೂ ಬರೀತಿದ್ದಾಗಲೂ ನಾನು ಇದ್ದೆ ಅಲ್ಲಿ.
ಓಕೆ
ಸೊ ಅದೊಂದು ತುಂಬ ಒಂಥರ ನಾವು ನೋಡ್ಕೊಂಬಂದು ಟಿ ವಿಲಿ ಅಥವಾ ಬೇರೆ ಕಡೆ ನೋಡ್ಕೊಂಬಂದು ನಾ ನಮಗೆ ಅವ್ರ ಜೊತೆ ಕೆಲಸ ಮಾಡೋಕೆ ಆಪರ್ಚುನಿಟಿ ಸಿಗ್ತಿದೆ ಅಂದರೆ ಒಂಥರ ಫ್ಯಾನ್ ಗರ್ಲ್ ಮೂಮೆಂಟು, ಒಂಥರ ಡ್ರೀಮ್ ಕಮ್ ಟ್ರೂ. ಅದೆಲ್ಲ ತುಂಬ ಚೆನ್ನಾಗಿತ್ತು ಅವ್ರು ಕೆಲಸ ಮಾಡೋದು ನೋಡೋಕ್ಕೆ, ಬರೆಯೋದು ನೋಡೋಕ್ಕೆ. ಸೊ ಸಖತ್ತಾಗಿತ್ತು.
ಓಕೆ, ಈಗ ನೀವು ಅಚಾನಕ್ಕಾಗಿ ಎರಡು ಸಾಂಗ್ ಸೆಲೆಕ್ಟ್ ಮಾಡ್ಕೊಂಡ್ರು ಅಥವಾ ಇದೇ ನಿಮ್ಮ ಪಾಲಕ್ಕೆ ಬಂತು ಏನೋ ಗೊತ್ತಿಲ್ಲ, ಆಡ್ಬಿಟ್ಟಿದ್ದೀರಾ. ಎರಡರಲ್ಲೂ ನೀವೇ ಅಪ್ರೋಚ್ ಮಾಡೋ ಥರ ಇದೆ. ಸೊ ರಿಯಲ್ ಲೈಫಲ್ಲೂ Aishwarya Rangarajan ಅವ್ರು ಹಿಂಗೇನಾ ಅನ್ನೋ ಕ್ವಶನ್ ಯಾರಾದರೂ ಕೇಳಿದ್ರ? ಈ ಥರದೇ ಸಾಂಗ್ ಸೆಲೆಕ್ಟ್ ಮಾಡ್ಕೋತಾ ಇದೆಯಲ್ಲಮ್ಮ, ರಿಯಲಲ್ಲೂ ಹಿಂಗೇನಾ?
ಅಯ್ಯೋ ಇಲ್ಲ ಇಲ್ಲ, ಅಂದರೆ ನಾನು ಸ್ವಲ್ಪ ಪಬ್ಲಿಕ್ಕಲ್ಲಿ ಅಂತ ಬಂದಾಗ ಸ್ವಲ್ಪ ತುಂಬ ಶೈ ಅಂತ ಹೇಳ್ಬೋದು, ಅಂದರೆ ಒಂದು ಎರಡು ಮೂರು ವರ್ಷದಿಂದ. ಬಟ್ ನಾನು ನಮ್ಮ ಇವಾಗ ಲೈನ್ ಆಫ್ ವರ್ಕ್ ನಾವು ಮಾತಾಡಲೇಬೇಕು ಅಂತ ಇರುತ್ತೆ. ಬಟ್ ಗಿವನ್ ಅ ಚಾಯ್ಸ್ ನನ್ಗೆ ಸ್ವಲ್ಪ ಮನೇಲಿ ಇರೋಕ್ಕೆ ಇಷ್ಟಪಡ್ತೀನಿ. ಅದು ಮನೇಲಿ ನೆಟ್ಫ್ಲಿಕ್ಸ್ ಆ್ಯಂಡ್ ಚಿಲ್, ನನ್ನ ಪಾಡಿಗೆ ನಾನು ಇರೋಕ್ಕೆ ಇಷ್ಟಪಡ್ತೀನಿ. Spending time by myself ಇಷ್ಟಪಡ್ತೀನಿ. ಬಟ್ ಆಚೆ ಪ್ರೋಗ್ರಾಮ್ ಅಂತ ಬಂದಾಗ ಅದೊಂದು ಸ್ವಲ್ಪ you have to B ಮಾತಾಡಿಕೊಂಡು ಸೋಷಿಯಲ್ ಆಗಿರಬೇಕು. ಬಟ್ ನನ್ನ ಚಾನ್ಸ್ ಈ ಥರ ಅಪ್ರೋಚ್ ಇಲ್ಲ ಇಲ್ಲ, ಹಾಗೆಲ್ಲ ಮಾಡೋಕ್ಕೋಗಲ್ಲ.
ಈಗ ನಿಜವಾಗ್ಲೂ ಹುಡುಗರ ಮನಸ್ಸಿಗೆ ಡಿಸಪಾಯಿಂಟ್ಮೆಂಟ್ ಆಗಿರುತ್ತೆ, ಹಾಡಲ್ಲಿ ಮಾತ್ರ ಹಿಂಗ, ರಿಯಲ್ ಆಗಿ ಹಿಂಗಿಲ್ವಾ ಅಂತ.
ಅವ್ರು ಬಂದು ಮಾತಾಡ್ಸಿದ್ರೆ ಮಾತಾಡ್ತೀನಿ, ಅದೆಲ್ಲ ಏನೂ ಇಲ್ಲ.
ಗೇಟ್ ಓಪನ್ ಇದೆ.
ಇಲ್ಲ ಅಲ್ಲ, ಅಂದರೆ ಮಾತಾಡಿಸ್ತೀನಿ ಅಷ್ಟೇ. ಅದೆಲ್ಲ ಹಾಯ್ ಹಾಯ್ ಹೇಗಿದ್ದೀರಾ, how are you ಅಂತೆಲ್ಲ ಕೇಳ್ತೀನಿ.
ಓಕೆ, ಈ ಒಂದು ಲುಕ್ಕು ಇದು ನಿಮ್ಮದೇನಾ ಅಥವಾ ಯಾರಾದರೂ ಈ ಲುಕ್ಕಲ್ಲಿದ್ದರೆ ನೀನು ಚೆನ್ನಾಗಿ ಕಾಣ್ತೀಯ ಅಂತ ಹೇಳಿ ಇರ್ಸಿರೋದು?
ಇಲ್ಲ, ಈ ಲುಕ್ಕನ್ನೇ ನೀವು ಕನ್ನಡಕ ಹೇಳಿದ್ದಾ?
ಹೌದು,
ಅಂದರೆ ನಾನು ಕನ್ನಡಕ ಹಾಕೊಳ್ಳೇಬೇಕು
ಅದು ಗೊತ್ತು, ಬಟ್ ಈ ಥರದ ಪ್ಯಾಟರ್ನ್ ಕನ್ನಡಕನೇ ಯಾಕೆ
ಅದಾ, ಯಾಕಂದರೆ ನನಗೆ ರಣವೀರ್ ಸಿಂಗ್ ತುಂಬ ಸ್ವಲ್ಪ ಜಾಸ್ತಿ ಇಷ್ಟ. ಸೊ ಅವರು ಒಂದು ಫೋಟೋ ಶೂಟ್ ಮಾಡಿದರು. ನಾನು ಇನ್ಫ್ಯಾಕ್ಟ್ ನನ್ನ ವಾಟ್ಸಪ್ ವಾಲ್ ಪೇಪರು ಅವರೇ ಈ ಥರ ಫ್ರೇಮ್ಸ್ ಹಾಕ್ಕೊಂಡಿರೋದಿರೋದು. ಸೊ ನನ್ನ ಹತ್ರ ಬೇರೆ ಫ್ರೇಮ್ಸ್ ಇದೆ, ಸರ್ಕ್ಯುಲ್ ಫ್ರೇಮ್ಸ್ ಎಲ್ಲ ಇದೆ, ಬಟ್ ಇದು ಅವ್ರು ಹಾಕ್ಕೊಂಡಿದ್ದಾರೆ ಅಂತಲೇ ನಾನು ಹಾಕ್ಕೊಳ್ಳೋದು.
ಅಂದ್ರೆ ಅವ್ರ ಮೇಲೆ ಅಷ್ಟೊಂದು ಪ್ರೀತಿನಾ?
ಹೌದು ಹೌದು, ತುಂಬ ಸ್ವಲ್ಪ ಲವ್ ಜಾಸ್ತಿ ಇದೆ ಅವ್ರ ಮೇಲೆ.
ದೀಪಿಕಾ ಪಡುಕೋಣೆ ಅವ್ರ ಕತೆ?
ಅವ್ರು ಪಾಪ ಇದಾರಲ್ಲ, ಮದುವೆ ಆಯ್ತಲ್ಲ, ಅವ್ರಿಗಿನ್ನೇನು ಯೋಚನೆ, ನಾವು ಸುಮ್ಮನೆ ಅಯ್ಯೋ ಇವನಿಗೆ ಮದುವೆ ಆಗೋಯ್ತಲ್ಲ ಅಂತ ನಮಗೆ ಬೇಜಾರು ಅಷ್ಟೇ.
ಓಕೆ, ಆ ಥರದ ಒಬ್ಬ ರಣವೀರ್ ಸಿಂಗ್ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಆಯ್ತು ಹಂಗಾದ್ರೆ.
ಹಾಂ ಹಾಂ ಇರ್ಬೋದು.
ಅಂದರೆ ಅಂದರೆ ನೀವೀಗ ವೆಯ್ಟ್ ಮಾಡ್ತಾ ಇದ್ದೀರ ಅಂಥವ್ರಿಗೆ ಅಂತ?
ಅಂದರೆ ಅಂದರೆ ಹಾಂ, ಅಯ್ಯ ಹೌದು, ಅಫ್ಕೋರ್ಸ್. ರಣವೀರ್ ಸಿಂಗ್ ಥರ ಇದ್ದರೆ ಯಾರು ಸರ್ ವೇಟ್ ಮಾಡಲ್ಲ?
ಅಂತಂದರೆ ಈಗ ನಿಮಗೆ ಬರೋ ಬಾಯ್ ಫ್ರೆಂಡ್ ಹಂಗೆ ಇರಬೇಕು ಅಂತನಾ?
ಹಾಂ, ಅಲ್ಲ, ಅದು ಆ ಥರ ಎಲ್ಲ ಏನು, ಆ ಥರ ಎಕ್ಸ್ಪೆಕ್ಟೇಷನ್ಸ್ ಏನಿಲ್ಲ. ಅಯ್ಯೋ ರಣವೀರ್ ಸಿಂಗ್ ಥರ ಇರಬೇಕಂತೆಲ್ಲ ಏನಿಲ್ಲ. ನಂಗೆ as an actor I think ತುಂಬಾ ಇಷ್ಟ ಆಗ್ತಾರೆ. And even as a personality ಅವರು ಅವ್ರು ಹಾಕೋ ಬಟ್ಟೆಗಳು ಏನೇನೇನೇನೇನೋ ಟ್ರೈ ಮಾಡ್ತಾರೆ ಹೊಸದಾಗಿ. ಸೊ ಅದೆಲ್ಲ ಆ ಒಂದು ಪರ್ಸ್ನಾಲಿಟಿ ಇಷ್ಟ ಆಗುತ್ತೆ. ಅಂದರೆ ಹೀಸ್ ಫಿಯರ್ಲೆಸ್. ಅಂದರೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಟ್ರೋಲ್ ಮಾಡ್ತಾರೆ ಅವ್ರನ್ನ, ಆದರೂ ಅವ್ರು he takes it very sportively ಆ ಥರ ನಂಗೆ. ಬಟ್ ನನಗೆ ಬರೋ ಪಾರ್ಟ್ನರ್ ಏನು ಆ ಥರ ಎಲ್ಲ ಇರಬೇಕು, ಆ ಥರ ಹೈ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಏನೂ ಇಲ್ಲ. ಒಳ್ಳೆ ಹುಡುಗ ಆದರೆ ಸಾಕು.
ಒಳ್ಳೆ ಹುಡುಗ ಆದ್ರೆ ಸಾಕು ಅಲ್ವಾ? ಓಕೆ ಓಕೆ Singer ಆದ್ರಿ, ಓಕೆನಾ?
<laughs>
ಎರಡು ಹಿಟ್ ಸಾಂಗ್ ಕೂಡ ಕೊಟ್ರಿ. ಅದಾದ್ಮೇಲಿಂದ ಯಾವ ರೀತಿ ಆಫರ್ಸ್ ಬರೋಕ್ಕೆ ಶುರು ಆಯಿತು?
ಅಂದರೆ ಸಿಂಗಿಂಗ್ ತುಂಬಾ ಇವಾಗ ಹೊಸ ಡಿರೆಕ್ಟರ್ಸು ಜಾಸ್ತಿ ಕೇಳ್ತಾರೆ, ಅಂದರೆ ಹಾಡು ಕೊಡಿ ಅಂತ. ಆ್ಯಂಡ್ ನನಗೆ even I like working with new directors. ಇವಾಗ ಹೊಸದಾಗಿ ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತಾರೆ. ಸೊ ನನಗೂ I like working with new teams. ಆಮೇಲೆ ಇಲ್ಲಾಂದರೆ ಇದು ನಾರ್ಮಲ್ ಆಗಿ ಸಿನಿಮಾಸ್ಗೆ, ದೊಡ್ಡ ದೊಡ್ಡ ಸಿನಿಮಾಸ್ಗೆ ಆಫರ್ಸ್ ಒಂದೊಂದೊಂದಷ್ಟು ಬರ್ತಿರತ್ತೆ. ಅದೇ ನಾನು ಹೇಳ್ದಂಗೆ it's also ಅದೃಷ್ಟ. ಅವರು ನಿಮ್ಮ ವಾಯ್ಸ್ ಸೂಟ್ ಆದರೆ ಇಟ್ಕೊಂಡ್ರೆ ತಿರ್ಗಾ it will be another, and ಜನಕ್ಕೆ ಇಷ್ಟ ಆದರೆ ಆಟೋಮ್ಯಾಟಿಕಲಿ ಒಂದು ದೊಡ್ಡ ಸಾಂಗ್ ಆಗಿ ಚೇಂಜ್ ಆಗುತ್ತೆ. ಆ್ಯಂಡ್ ಆಫರ್ಸ್ ಬರ್ತಾ ಇದೆ ಬರ್ತಾ ಇದೆ.
ಅಂದರೆ ಈಗ ಒಬ್ಬರು Singer ಒಂದು ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿ ಕಂಟಿನ್ಯೂಸ್ ಬ್ಯುಸಿ ಆಗಬೇಕು. ಈಗ ಶ್ರೇಯಾ ಘೋಷಾಲ್ ಅವರಿದ್ದರು, ಒನ್ಸ್ ಅಪಾನ್ ಎ ಟೈಮಲ್ಲಿ ಅಂತಂದರೆ back to back back to back ಯಾವ ಸಿನಿಮಾ ನೋಡಿದ್ರು ಅವ್ರದ್ದೇ ಒಂದು ಸಾಂಗ್ ಬರ್ತಾನೆ ಇತ್ತು. ಬಟ್ ಆ ಒಂದು ಮಟ್ಟಕ್ಕೆ ರೀಚ್ ಆಗಬೇಕು ಅಂದರೆ ಸಿಂಗರ್ಸ್ ಎಷ್ಟು ಎಫರ್ಟ್ ಹಾಕ್ಬೇಕು ಆ್ಯಕ್ಚುಲಿ?
ಇವಾಗ I think ನೋಡಿ, ಅವಾಗ ಸೋಷಿಯಲ್ ಮೀಡಿಯಾ ಅನ್ನೋದು ಇರಲಿಲ್ಲ. ಬಟ್ ಇವಾಗ ಸೋಷಿಯಲ್ ಮೀಡಿಯಾ ಎಷ್ಟು ಇಂಪಾರ್ಟೆಂಟ್ ಆಗಿಬಿಟ್ಟಿದೆ ಅಂದರೆ, ಸೋಷಿಯಲ್ ಮೀಡಿಯಾಲಿ ನೀವು ಆ್ಯಕ್ಟಿವ್ ಆಗಿದ್ದರೆ ಜನ ಕಾಣಿಸ್ಕೋತೀರಾ ಅನ್ನೋ ರೀತಿನೂ ಆಗೋಗಿದೆ ಇವಾಗ. ಜಸ್ಟ್ ತುಂಬ ದೊಡ್ಡ ಸ್ಟಾರ್ಸ್ಗೆ ಇನ್ಸ್ಟಾಗ್ರಾಮ್ ಅಕೌಂಟ್ಸ್ ಅಂತ ಇರಲ್ಲ. ಬಟ್ ಇವಾಗ ನಾವು ಬೆಳೀತಾ ಇರುವಾಗ ಇನ್ಸ್ಟಾಗ್ರಾಮ್ ಬಿಕಮ್ಸ್ ವೆರಿ ಇಂಪಾರ್ಟೆಂಟ್. ಆಮೇಲೆ ನಾವು ಕಾಂಟೆಂಟ್ ಹಾಕ್ತಾ ಇರಬೇಕು, ನಮ್ದು ಯೂಟ್ಯೂಬ್ ಚಾಲನೆಯಲ್ಲಿರಬೇಕು. ಆವಾಗ ಕಣ್ಣು ಕಾಣಿಸ್ಕೋತಾ ಇದ್ದರೆ ಇನ್ನೂ ಜಾಸ್ತಿ ಹೆಚ್ಚು ಕೆಲಸಗಳು ಸಿಗ್ತಾ ಇರತ್ತೆ. ಆ್ಯಂಡ್ ಕೆಲಸ ಮಾಡಬೇಕಾದ್ರೂ ತುಂಬ ಶ್ರದ್ಧೆಯಿಂದ, ಅಯ್ಯೋ ಆಟೋ ಟ್ಯೂನ್ ಹಾಕೋತಾರೆ, ಏ ಹೆಂಗೋ ಹಾಡು ಬರೋಣ ಅಂತೆಲ್ಲ ಮಾಡೋಕ್ಕಾಗಲ್ಲ. ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಹಾಡಿ ಆ್ಯಂಡ್ ವೆರಿ ಡೆಡಿಕೇಟೆಡ್. ಇವಾಗ ಏನಾಗುತ್ತೆ, you have to be readily available ಕೆಲಸ ಮಾಡೋಕ್ಕೆ. ಎಷ್ಟೊತ್ತಿಗೆ ಕರೆದ್ರು ಅಷ್ಟೊತ್ತಿಗೆ ಹೋಗಿ, ಇಲ್ಲ ನಾನು ಆ ಒಂದು ಡೆಡಿಕೇಶನ್ ಕಾಣಿಸಿದ್ರೆ ಯಾರಿಗಾದ್ರೂ ಅವ್ರು ವಾಪಸ್ ಕರೆದೇ ಕರೀತಾರೆ. ಏನು you have to make sure that ಒಬ್ರ ಹತ್ರ ಹೋಗಿ ಕೆಲಸ ಮಾಡಿದಾಗ ಅವ್ರು ಇನ್ನೊಂದ್ಸಲ ನಿಮ್ಮನ್ನ ಹಾಡಕ್ಕೆ ಕರೆಸ್ಕೋಬೇಕು ಅನ್ನೋದೊಂದು ಆ್ಯಟಿಟ್ಯೂಡ್ ಇದ್ದರೆ I think ಇವಾಗ ವರ್ಕ್ ಆಗುತ್ತೆ ಅನ್ಸುತ್ತೆ.
ಓಕೆ, ಅದ್ರ ಜೊತೆಗೇ ನನಗೂ ರೀಸೆಂಟಾಗಿ ಗೊತ್ತಾಗಿದ್ದು ಅಂದರೆ, ಇಷ್ಟು ದಿನ ಸಿಂಗರ್ಸ್ ಅಂತಂದರೆ ಅವ್ರಿಗೆ ಒಳ್ಳೆ ಪೇಮೆಂಟ್ ಇರುತ್ತೆ, ಒಂದೊಂದು ಸಾಂಗ್ ಇಷ್ಟು ಕೊಡ್ತಾರೆ ಅಷ್ಟು ಕೊಡ್ತಾರೆ ಅನ್ನೋ ಥರ ನಾನು ಕೂಡ ಇದ್ದೆ. ಬಟ್ ಇತ್ತೀಚಿನ ದಿನದಲ್ಲಿ ನನಗೆ ಗೊತ್ತಾಗಿದೆ ಏನಂತಂದರೆ, ಎಂಥ ದೊಡ್ಡ Singer ಆದರೂ ಕೂಡ ಹಿಟ್ ಸಾಂಗ್ಗಳು ಕೊಟ್ಟಿದ್ರು ಕೂಡ ಅವ್ರಿಗೆ ಸಿಗೋ ಒಂದು ರೆಮ್ಯುನರೇಷನ್ ಅಂತಂದರೆ ಪೇಮೆಂಟು ಅಷ್ಟಿರಲ್ಲ, ಕಡಿಮೆನೇ ಇರುತ್ತೆ, ತುಂಬ ಕಮ್ಮಿನೇ ಇರುತ್ತೆ ಅನ್ನೋದನ್ನು ಕೆಲವ್ರು ಹೇಳಿದ್ರು. ಬಟ್ ನಿಮ್ಮ ಪ್ರಕಾರ ನಿಮ್ಗನ್ಸುತ್ತಾ ಒಬ್ಬರು Singer ಆಗಿ ನೀವು ಹಾಕೋ ಎಫರ್ಟ್ಗೆ ನಿಮಗೆ ಆ ಒಂದು ಸಂಭಾವನೆ ಅನ್ನೋದು ನ್ಯಾಯವಾಗಿ ಕರೆಕ್ಟಾಗಿ ನಿಮ್ಮ ಕೈ ಮುಟ್ತಾ ಇದೆ ಅಂತ? ಅಂದರೆ ಎಲ್ಲ ಸಿಂಗರ್ಸ್ ಪರವಾಗೂ ನೀವು ಹೇಳ್ಬೋದು.
ಅರ್ಥ ಆಯಿತು. ಅಂದರೆ ಏನಾಗುತ್ತೆ ಗೊತ್ತಾ, ಇವಾಗ ಸ್ಟಾರ್ಟ್ ಮಾಡಿದಾಗ ನಮಗೆ ಕೆಲಸ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರು ಓ ನನಗೆ ಪೇಮೆಂಟ್ ಬೇಕು ಅಂತ ಸ್ಟಾರ್ಟಿಂಗಲ್ಲಿ ಯಾರೂ ಕೆಲಸ, ನಾನಂತೂ ಹಂಗೆ ಮಾಡ್ತಿರ್ಲಿಲ್ಲ. ನನಗೆ ಕೆಲಸ ಬೇಕಾಗಿತ್ತು. ಸೊ ಜಾಸ್ತಿ ಕೆಲಸ ಮಾಡಿದ್ರೆ ಜಾಸ್ತಿ ಗೊತ್ತಾಗತ್ತೆ ಜನಕ್ಕೆ ಇದ್ದಾರೆ ಅಂತ. ಸೊ ಹೋಗ್ತಾ ಹೋಗ್ತಾ ಒನ್ಸ್ ನಮ್ಮ ಮುಖ ಪರಿಚಯ ಆದಾಗ ಅಥವಾ ನಮ್ಮ ಧ್ವನಿ ಪರಿಚಯ ಆದಾಗ ಆವಾಗ ಕೇಳಬಹುದು ಅಂತ ನನಗನ್ಸುತ್ತೆ. That is the attitude that I have. ಇವಾಗ it depends. ಅಂದರೆ ನಿಮಗೆ ಕೆಲಸ ಇಷ್ಟ ಆಗ್ಬೋದು, ಅದಕ್ಕೇನು ಕಾಸು ಬೇಕು ಅಂತಲೂ ಇರಲ್ಲ, ಯಾಕಂದರೆ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತೆ. ಸೊ ಅದು ಫಸ್ಟು ಕೆಲಸ ಸಿಗಬೇಕು ಅಂತ ಇರುತ್ತೆ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ it depends ನಿಮಗೆ. ನೀವು I think ಆ ಬ್ಯಾಲೆನ್ಸ್ ಒಂದು ನಿಮ್ಗೆ ಅರ್ಥ ಆಗೋದ್ರೆ, ಇವಾಗ ಯೂಶ್ವಲ್ ಆಗಿ ಏನಾಗುತ್ತೆ ಅಂದರೆ ನಮಗೆ ಶೋಸ್ ಇರುತ್ತಲ್ಲ, ಸ್ಟೇಜ್ ಪರ್ಫಾರ್ಮೆನ್ಸಸ್, ಆ ಥರದ್ರಿಂದ ರೆಮ್ಯುನರೇಷನ್ ಬರೋದು ಹೆಚ್ಚೆ. ರೆಕಾರ್ಡಿಂಗ್ಸಿಂದ ಅದು ಒಂಥರ ನಿಜಾನೇ, ಸ್ವಲ್ಪ ಕಡಿಮೆನೇ ಬರುತ್ತೆ. ಬಟ್ ಹೋಗ್ತಾ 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 you can demand, ನಿಮ್ಮ ಮೆರಿಟಿಗೆ ಬಿಟ್ಟಿದ್ದು. ಬಟ್ ಆ ಒಂದು ಬ್ಯಾಲೆನ್ಸ್ ಹುಡ್ಕೋಬೇಕಾಗತ್ತೆ. ಇವಾಗ ನನಗೆ ಏನೋ ಇದರಿಂದನೇ ನನ್ನ ಜೀವನ ನಡೆಸಬೇಕು ಅಂದರೆ ನೀವು ಆ ಜೀ ಒಂದು ಬ್ಯಾಲೆನ್ಸ್ ಹುಡ್ಕೊಂಡ್ರೆ I think ಒಂದಷ್ಟು ಫ್ಯಾಕ್ಟ್ಸ್ ಇದೆ. ಹೌದು, ಪೇಮೆಂಟ್ ಸಿಗಲ್ಲ, ಬಟ್ ಈ ಕಡೆಯಿಂದ ಪೇಮೆಂಟ್ಸ್ ಜಾಸ್ತಿ ಬರುತ್ತೆ. ಸೊ ನೀವು ಈ ಕಡೆ ಸ್ವಲ್ಪ ಜಾಸ್ತಿ ಕೆಲಸ ಮಾಡಿಕೊಂಡ್ರೆ ಇಲ್ಲಿ ಮ್ಯಾನೇಜ್ ಮಾಡ್ಕೋಬೋದು. ಸೊ ಸ್ವಲ್ಪ ಅದು <laughs> ಯಾ
ಬಟ್ ಇಲ್ಲಿ ಏನಂತಂದರೆ ಕೇಳೇ ಪಡಿಬೇಕು ಅಂತೀರ.
ಕೇಳಿ, ಹಾಂ, ಆ ಥರನೂ ಇದೆ. ಹೌದು, ಎಲ್ಲ ಎಲ್ಲ ಕೆಲಸಲ್ಲೂ ಹಾಗೆ ಇರುತ್ತೆ. ಇವಾಗ ಹೌದು, ನಾನು ಈ ಥರ ಕೆಲಸ ಮಾಡ್ತೇನೆ, ನೀವು ಪುಟ್ ಫೋರ್ ನಿಮ್ಮ ವರ್ಕ್ ತೋರಿಸಿದಾಗ ನೋಡಿ ನಾನು ಇಷ್ಟೊಂದೆಲ್ಲ ಮಾಡಿದ್ದೀನಿ and I am good at my work ಅಂತ ಹೇಳಿದಾಗ ಕೊಟ್ಟೆ ಕೊಡ್ತಾರೆ.
ಸ್ಯಾಟಿಸ್ಫ್ಯಾಕ್ಷನ್ ಅಂತಂದರೆ ಎಲ್ಲಿಂದ ಸಿಕ್ತು ಅಂದರೆ ಅದು ಪೇಮೆಂಟ್ ಆಗಿರ್ಬೋದು, ವರ್ಕ್ ಆಗಿರ್ಬೋದು. ಯಾವ ಒಂದು ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಮಾಡಬೇಕಾದ್ರೆ ನಿಮಗೆ ಓಕೆಪ್ಪ ಕಂಫರ್ಟಬಲ್ ಅಂತಂದರೆ ಅಲ್ಲಿ ವರ್ಕ್ ಆಗಿರ್ಬೋದು ಅಥವಾ ಪೇಮೆಂಟ್ ವಿಷಯದಲ್ಲಾಗಿರ್ಬೋದು, ಇಷ್ಟು ಬಂದರೆ ನಮ್ಮಂಥ ಸಿಂಗರ್ಸ್ಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ನಿಮ್ಗೆ ಯಾವ ನೀವು ಮಾಡಿರೋ ಕೆಲಸಗಳಲ್ಲಿ ಅನಿಸಿದ್ಯಾರು?
ಯಾರು ಅಂತ ಅಲ್ಲ, ಎಲ್ಲ ಡಿರೆಕ್ಟರ್ ಜೊತೆಗೂ ಆ ಒಂದು ಹಾಡು ಮತ್ತು ಆ ರೆಕಾರ್ಡಿಂಗ್ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತಲ್ವ, ಸೊ ನಮಗೆ ಅಲ್ಲೇ that is our job satisfaction. ನಮಗೆ ಖುಷಿ ಆಗುವಷ್ಟು ಅಥವಾ ನಮಗೆ ಸರಿ ಅನ್ಸೋವರೆಗೂ ಹಾಡೋಕ್ಕೆ ಡಿರೆಕ್ಟರ್ಸು ಆಪರ್ಚುನಿಟಿ ಕೊಡ್ತಾರೆ. ಇಲ್ಲ ಸರಿಗೆ ಹಾಡಲಿ, ಓಕೆ. ಯಾವ ಇಲ್ಲಿ ತನಕ ಯಾರೂ ಒಂದು ಇದು ಅಂದರೆ ಬೈದಿಲ್ಲ, ಯಾಕೆ ಇಷ್ಟೊತ್ತು ತೊಗೋತಾ ಇದ್ದೀರಾ ಅಥವಾ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಇದು ಮಾಡಿಲ್ಲ. So every recording has been very satisfying. So and ಅದು ರೆಮ್ಯುನರೇಷನ್ ತನಕ ಹೋಗೋದೇ ಇಲ್ಲ, ಅಲ್ಲೇ ಸ್ಯಾಟಿಸ್ಫ್ಯಾಕ್ಷನ್ ಆಯಿತಾ. ಸೊ <laughs> ಸೊ ಅಲ್ಲೇ ಡನ್, ಅಲ್ಲೇ ಸ್ಯಾಟಿಸ್ಫೈ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ.